Hello, good evening. Deeparaj channel ಅವರು ಬಂದರು ಹಾಯ್ ಅಂತೇಳಿ. Hi, welcome, good evening, welcome to my live. Thank you so much live ಬಂದಿರೋದಕ್ಕೆ. Coffee ಆಯಿತಾ ದೀಪರಾಜ್ ಬ್ರದರ್? ಕಾಫಿ ಆಯಿತಾ Deeparaj brother? Hi, hello, good evening, welcome to my live. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ಯಾರು ಬಂದಿದ್ದೀರಾ ಲೈವಿಗೆ. ಗುಡ್ ಈವ್ನಿಂಗ್, ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಕಿರಣ್ ಕುಮಾರ್ ಅವರು ಬಂದರು, ರೋಲ್ ನಂಬರ್ 2 ಪ್ರೆಸೆಂಟ್ ಟೀಚರ್ ಅಂತೇಳಿ. Welcome Kiran Kumar, welcome to my live. Malt ಕುಡ್ದಾಯ್ತಾ ಕಿರಣ್ ಕುಮಾರ್ ಅವರೇ? Good evening and sweet day, all day happy your life. Malt ಕುಡ್ದಾಯ್ತಾ Kiran brother? Deeparaj brother, coffee ಆಯ್ತಾ? ಬ್ಲೂ ಕೊಡಿ ಸಿಸ್ಟರ್. ಓಕೆ ಓಕೆ, ಕೊಡ್ತೀನಿ ಕೊಡ್ತೀನಿ. ಎಸ್ ರೂಪಾ ಅವರೇ, ಬ್ಲೂ ಕೊಟ್ಟಿದ್ದೀನಿ ದೀಪರಾಜ್ ಬ್ರದರ್, ಬ್ಲೂ ಕೊಟ್ಟಿದ್ದೀನಿ. ಕಮೆಂಟ್ ಮಾಡಿ ಇವಾಗ. ಫ್ರೆಂಡ್ಸ್ ಯಾರಿದ್ದೀರಾ ಲೈವಲ್ಲಿ <clears throat> please comment ಮಾಡಿ. ಕಾಫಿ ಆಯಿತಾ? ಆಯಿತು ದೀಪರಾಜ್ ಬ್ರದರ್, ನಿಮ್ದಾಯ್ತಾ ಕಾಫಿ?
ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ. Super, super, thank you, thank you, super support. Friends, ಲೈವಲ್ಲಿ ಯಾರಿದ್ದೀರಾ? ಬಂದು ಕಮೆಂಟ್ ಮಾಡಿ ಪ್ಲೀಸ್. ಲೈಕ್ ಕೊಡಿ, ಹಾಗೇ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೇ ಕಮೆಂಟ್ ಮಾಡಿ. ಸಿಸ್ಟರ್ ನಾನು, ಹೌದಾ? ಓಕೆ ಓಕೆ, ಸಾರಿ ಸಾರಿ, ಸಿಸ್ಟರಾ? Okay, Deepa Raj channel sister. Okay okay sister, coffee ಕುಡಿದ್ರಾ? Thank you, thank you. Super ಸಪೋರ್ಟಲ್ಲಿದ್ದೀರಾ ದೀಪರಾಜ್ sister ಅವರು. Thank you so much. Friends, ಯಾರೆಲ್ಲ ಇದ್ದೀರಾ ಲೈವಲ್ಲಿ, ಪ್ಲೀಸ್ ಹೈಡಲ್ಲಿ ಇರಬೇಡಿ, ಬಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. Thank you, thank you Deep sister, thank you sister. ನಿಮ್ಮ ಹೆಸ್ರೇನು ಸಿಸ್ಟರ್? ದೀಪನಾ? ಏನಂತ ನಿಮ್ಮ ಹೆಸರು? ಪ್ಲೀಸ್ ಲೈವ್ ಮಾಡಲ್ವಾ ಸಿಸ್ಟರ್? ಲೈವ್ ಮಾಡಲ್ವಾ ಸಿಸ್ಟರ್? ಯಾರು ಸಿಸ್ಟರ್? ನಾನು ಲೈವೇ ಮಾಡ್ತಿದ್ದೀನಲ್ಲ. Super support. Hello friends, ಲೈವಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಬಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೈಡಲ್ಲಿರಬೇಡಿ, ಪ್ಲೀಸ್ ಲೈಕ್ ಕೊಡಿ, ಹಾಗೇನೆ ಕಮೆಂಟ್ ಮಾಡಿ. ಯಾರಿದ್ದೀರಾ? ಫ್ರೆಂಡ್ಸ್, ಲೈವಲ್ಲಿರೋರು ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೈಟ್ 9 ಲೈವ್ ಇರುತ್ತೆ, ಬನ್ನಿ. ಓಕೆ ಓಕೆ ಸಿಸ್ಟರ್, ಬರ್ತೀನಿ ಬರ್ತೀನಿ. ಸೂಪರ್ ಸಪೋರ್ಟ್, ಪ್ಲೀಸ್ ನೀವು ಲೈವ್ ಮಾಡಿ. ಯಾರು ಲೈವ್ ಮಾಡಬೇಕು? ಕಿರಣ್ ಬ್ರದರ್, ನನ್ನ ಹೆಸರು Deepalakshmi. Okay okay Deepa sister, super support, thank you, thank you. Friends, ಲೈವಲ್ಲಿ ಯಾರಿದ್ದೀರಾ? ಪ್ಲೀಸ್ ಲೈಕ್ ಕೊಡಿ, ಹಾಗೇನೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೈಡಲ್ಲಿ ಇರಬೇಡಿ, ಪ್ಲೀಸ್ ಬಂದು ಕಮೆಂಟ್ ಮಾಡಿ. ಫೇಸ್ ಲೈವ್ ಮಾಡಲ್ವಾ? ಮಾಡ್ತೀನಿ ಸಿಸ್ಟರ್, ಮಾಡ್ತಿದ್ದೆ, ಇವತ್ತು ಮಾಡಿಲ್ಲ. ಫೇಸ್ ಲೈವ್ ಡೈಲಿ ಮಾಡ್ತಾ ಇದ್ದೆ, ಇವತ್ತು ಮಾಡಿಲ್ಲ ಅಷ್ಟೇ.
Thank you, thank you, thank you so much Deepa sister, thank you. Thank you sister. Hello friends, ಲೈವಲ್ಲಿ ಯಾರಿದ್ದೀರಾ ಬಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you, thank you Deepa sister, thank you. Friends, ಯಾರಿದ್ದೀರಾ ಲೈವಲ್ಲಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲೈಕ್ ಕೊಡಿ ಪ್ಲೀಸ್, ಹೈಡಲ್ಲಿ ಇರಬೇಡಿ, ಬಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈವಲ್ಲಿ ಯಾರಿದ್ದೀರಾ ಬಂದು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಹೈಡಲ್ಲಿ ಇರಬೇಡಿ please. Thank you, thank you. Okay sister, okay okay sister ಅಂತ ಇದ್ದಾರೆ Deepa sister. Super support, thank you. Friends, ಲೈವಲ್ಲಿ ಯಾರಿದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಹೈಡಲ್ಲಿರಬೇಡಿ. ಹಲೋ ಫ್ರೆಂಡ್ಸ್, ಲೈವಲ್ಲಿರೋರು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಹೈಡಲ್ಲಿರಬೇಡಿ, ಬಂದು ಕಮೆಂಟ್ ಮಾಡಿ. ಓಕೆ ಬಾಯ್ ಸಿಸ್ ಅಂತಿದ್ದಾರೆ Deepa sister. Okay sister, thank you, bye. Friends, ಲೈವಲ್ಲಿ ಯಾರಿದ್ದೀರಾ ಬಂದು ಕಮೆಂಟ್ ಮಾಡಿ. ಹಲೋ ಫ್ರೆಂಡ್ಸ್, ಲೈವಲ್ಲಿರೋರೆಲ್ಲ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಿದ್ದೀರಾ ಲೈವಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಫ್ರೆಂಡ್ಸ್, ಲೈವಲ್ಲಿರೋರು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಹಲೋ, ಗುಡ್ ಈವ್ನಿಂಗ್. ಲೈವಲ್ಲಿ ಯಾರಿದ್ದೀರಾ ಕಮೆಂಟ್ ಮಾಡಿ, ಲೈಕ್ ಕೊಡಿ.
Hi, hello, good evening. ಲೈವಲ್ಲಿ ಯಾರಿದ್ದೀರಾ? ಪ್ಲೀಸ್ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್ ಯಾರಿದ್ದೀರಾ? ಹಲೋ, ಗುಡ್ ಈವ್ನಿಂಗ್. ಯಾರಿದ್ದೀರಾ ಲೈವಲ್ಲಿ? ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾರಿದ್ದೀರಾ ಲೈವಲ್ಲಿ? ಫ್ರೆಂಡ್ಸ್, ಹೈಡಲ್ಲಿರಬೇಡಿ, ಬಂದು ಕಮೆಂಟ್ ಮಾಡಿ friends. Hi, hello, good evening, welcome to my live. ಯಾರಿದ್ದೀರಾ ಲೈವಲ್ಲಿ? ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ, ಹಾಗೇನೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಪ್ಲೀಸ್. ಯಾಕೆ ಹೈಡಲ್ಲಿ ಇರ್ತೀರಾ? ಹೈಡಲ್ಲಿ ಇರೋ ಬದಲು ಕಮೆಂಟ್ ಮಾಡ್ಬೋದಲ್ವಾ? ಹಲೋ ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಯಾಕೆ ಹೈಡಲ್ಲಿದ್ದೀರಾ? ಹೈಡಲ್ಲಿ ಯಾಕಿರ್ತೀರಾ? ಬಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಲೋ, ಗುಡ್ ಈವ್ನಿಂಗ್. ಲೈವಲ್ಲಿ ಯಾರಿದ್ದೀರಾ? ಬಂದು ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಹಲೋ, ಯಾರು ಇದು ಅಳ್ತಾ ಬರ್ತಾ ಇದ್ದಾರಲ್ಲ? ಮಣಿಕಂಠ ಬ್ರದರ್, ಏನಾಯಿತು brother? Good evening brother, welcome. Coffee ಆಯಿತಾ ಬ್ರದರ್? ನಿಮ್ಮ ಅಳುವಿಗೆ ಕಾರಣವೇನು?
ಓ ಮೈ ಗಾಡ್, ಯಾಕೆ ಇಷ್ಟು ಅಳ್ತಾ ಇದ್ದೀರಾ? ಲೈಕ್ ಕೊಡಿ ಹೋಗಲಿ. 2 ಲೈಕ್ ಡನ್ ಅಂತೆ, thank you. ಹೇಳಿ ಬ್ರದರ್, ಟೀ ಆಯಿತಾ, ಕಾಫಿ ಆಯಿತಾ? ಹಲೋ ಕಲ್ಪತರು ಸಿಸ್ಟರ್ ಬಂದರು, ಹಲೋ ಅಂತೇಳಿ. Hi sister, welcome, good evening. Coffee ಆಯಿತಾ ಕಲ್ಪತರು ಸಿಸ್ಟರ್? ಫೇಸ್ ಕಾಣ್ತಾ ಇಲ್ಲ ಹಂಗೆ ನಮ್ಮ ಮಣಿಕಂಠ ಬ್ರದರು ಇದಕ್ಕಾಗಿ ಅಳ್ತಾ ಇದ್ದಾರೆ. ಬ್ರದರ್ ಇವತ್ತು ಬೇಡ ಅಂತ ಹೀಗೆ ಮಾಡ್ತಾ ಇದ್ದೀವಿ. ಹಾಯ್ ಕಲ್ಪತರು ಅವರೇ ಅಂತಿದ್ದಾರೆ ಮಣಿಕಂಠ ಬ್ರದರ್. ಕಲ್ಪತರು ಸಿಸ್ಟರ್ ಲೈಕ್ ಕೊಡಿ ಸಿಸ್ಟರ್ ನನಗೆ. ಕಾಫಿ ಕುಡಿದ್ರಾ ಸಿಸ್ಟರ್? ನಾವು ಫೇಸ್ ಲೈವ್ ಮಾಡ್ತಾ ಇಲ್ಲ ಅಂತ ಯಾರ್ದೋ ಲೈವ್ ಅಂದ್ಕೊಂಡ್ರೋ ಏನೋ, ಯಾರು ಬಂದೇ ಇಲ್ಲ ನೋಡಿ. ಕಲ್ಪತರು ಸಿಸ್ಟರ್, ಕಾಫಿ ಆಯಿತಾ ಸಿಸ್ಟರ್? ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ರೂಪಾ ಅವರೇ, ಹಾರ್ಲಿಕ್ಸ್ ಕುಡಿದ್ರಾ? ಏನು ಕುಡ್ದಿಲ್ಲ ಬ್ರದರ್ ಇವತ್ತು. ನಿಮ್ದಾಯ್ತಾ? ಕಾಫಿ ಟೀ ಎಲ್ಲ ಆಯಿತಾ? Super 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 support. ಇದೇನಿದು ಅಳ್ತಾನೇ ಇದ್ದೀರಲ್ಲ ಬ್ರದರ್ ನೀವು ಈ ರೇಂಜಿಗೆ? ಅಯ್ಯೋ ಅಯ್ಯೋ ಅಯ್ಯೋ, ಡ್ಯಾಮ್ ಗೇಮ್ ತುಂಬಿಟ್ಟಾಯ್ತು. ಆಮೇಲೆ ಯಾವ್ದಾದ್ರು ನದಿ ಉಕ್ಕಿ ಹರಿದು ಡ್ಯಾಮ್ ತುಂಬಿ, ಮೈಸೂರಲ್ಲಿ ಇದ್ದೀರಾ, KRS dam ಎಲ್ಲರೂ ತುಂಬಿಟ್ರೆ ಕಷ್ಟ ಆಮೇಲೆ. ಸೂಪರ್ ಸಪೋರ್ಟ್ ಅಂತಲೇ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಲೈವಲ್ಲಿ ಯಾರಿದ್ದಾರಾ ಪ್ಲೀಸ್ ಬಂದು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡಿ. ಲೈಕ್ ಕೊಡಿ ಫ್ರೆಂಡ್ಸ್, ಲೈವಲ್ಲಿರೋರು ಲೈಕ್ ಕೊಡಿ. ಮಣಿಕಂಠ brother super support. ನಿಮ್ಮದು ಇವತ್ತು ಮ್ಯೂಟ್ ಲೈವ್ ಇತ್ತಲ್ಲ ಬ್ರದರ್, ಯಾಕೆ? ನಾವು ಲೈವ್ ಮಾಡಿ 2 ಡೇಸ್ ಆಯಿತು, ಇವತ್ತು ಮಾಡ್ತಾ ಇರೋದು. ಫ್ರೆಂಡ್ಸ್, ಲೈವಲ್ಲಿ ಇರೋರು ಪ್ಲೀಸ್ ಕಮೆಂಟ್ ಮಾಡಿ, ಹೈಡಲ್ಲಿ ಇರಬೇಡಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಹೈಡಲ್ಲಿದ್ದರೆ ನಿಮಗೇನು ಯೂಸ್ ಇದೆ? Manikanta brother super.
ಹೇಳಿ ಬ್ರದರ್ ಮಣಿಕಂಠ, ನಿಮ್ಮ ಲೈವಲ್ಲಿ ಅಂಥದ್ದೇನಾಯಿತು? Super support. ನಿಮ್ಮ ಲೈವಲ್ಲಿ ಅಂಥದ್ದೇನಾಯಿತು ಹೇಳಿ ಬ್ರದರ್. ಫ್ರೆಂಡ್ಸ್ ಯಾರಿದ್ದೀರಾ ಕಮೆಂಟ್ ಮಾಡಿ, ಹೈಡಲ್ಲಿರಬೇಡಿ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಯಾರೆಲ್ಲ ಇದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಲೈಕ್ ಕೊಡಿ, ಪ್ಲೀಸ್ ಕಮೆಂಟ್ ಮಾಡಿ.
9 ಲೈಕ್ ಕೂಡ ಬಂದಿತ್ತು.